Soraba PLD bank ಮುಂದಿನ ದಿನಗಳಲ್ಲಿ ಪ್ರಗತಿ ಪಥದತ್ತ ತೆಗೆದುಕೊಂಡು ಹೋಗಲು ನಾನು ಶ್ರಮಿಸುತ್ತೇನೆ, ನಾಗರಾಜಗೌಡ ಹೇಳಿಕೆ. ಹೌದು, soraba PLD ಬ್ಯಾಂಕಿನ 2024 ಹಾಗೂ 25ರ ಸಾಲಿನ ವಾರ್ಷಿಕ ಸಭೆಯನ್ನ ಗಿರಿಜಾಶಂಕರ ಸಭಾಂಗಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮವನ್ನ ಬ್ಯಾಂಕಿನ ಅಧ್ಯಕ್ಷರಾದ ನಾಗರಾಜ್ ಗೌಡ ಚಿಕ್ಕಾವಲಿ ಉದ್ಘಾಟನೆಯನ್ನ ಮಾಡಿದ್ರು. ಕಾರ್ಯಕ್ರಮದ ಉದ್ಘಾಟನೆ ನಂತರ ಬ್ಯಾಂಕಿನ ಬಗ್ಗೆ ತಮ್ಮ ಮುಂದಿನ ಯೋಜನೆಗಳ ಬಗ್ಗೆ ನಾಗರಾಜ್ ಗೌಡ ಮಾತನಾಡಿದ್ರು. ಎಲ್ಲ ಷೇರುದಾರರ ಮತ್ತು ನಮ್ಮ ಸದಸ್ಯರೊಂದಿಗೆ ಒಗ್ಗೂಡಿಕೊಂಡು ನಮ್ಮ ಬ್ಯಾಂಕ್ ಪ್ರಗತಿ ಪಥದತ್ತ ತೆಗೆದುಕೊಂಡು ಹೋಗಲು ನಾನು ನಿರಂತರವಾಗಿ ಶ್ರಮಿಸುತ್ತೇನೆ. ಇದಕ್ಕೆ ನನ್ನ ಎಲ್ಲ ಸದಸ್ಯರ ಹಾಗೂ ಷೇರುದಾರರ ಸಹಕಾರವೂ ಕೂಡ ನನಗೆ ಬೇಕಾಗುತ್ತದೆ. ಹಾಗೆ ಈಗಿನ ನಮ್ಮ ಬ್ಯಾಂಕ್ ಕಟ್ಟಡವೂ ಕೂಡ ಶಿಥಿಲಗೊಂಡಿದೆ. ಕಟ್ಟಡ ಸ್ಥಳಾಂತರಕ್ಕೆ ನಾವು ಶಿಕ್ಷಣ ಸಚಿವರಾದ ಶ್ರೀಯುತ ಮಧು ಬಂಗಾರಪ್ಪನವರ ಗಮನಕ್ಕೂ ಕೂಡ ತಂದಿದ್ದೇವೆ. ಬ್ಯಾಂಕ್ ಕಟ್ಟಡದ ಜಾಗವೂ ಕೂಡ ನಾವು ಗುರುತಿಸಿಕೊಂಡಿದ್ದೇವೆ. ನಿಮ್ಮೆಲ್ಲರ ಸಹಕಾರವಿರಲಿ ಎಂದು ಹೇಳಿದ್ರು.
ಈಗ ರಾಮಮೂರ್ತಿ ಕೇಳಿದ್ರಿ, ಅದಕ್ಕೆ ನಾವು ಪ್ರಯತ್ನ ಮಾಡಿ ಮಾಡ್ತಾ ಇದೀವಿ, ಲಾಯರ್ ಮಾಡಿ ಮಾಡ್ತಾ ಇದೀವಿ. ಬ್ಯಾಂಕಿನ ಕಟ್ಟಡದ್ದು ಈ ಮುಂದಿನ ಜನಗಣನ ಸದ್ಯ ಆಗ್ತದೆ. ಈಗ ಮಿನಿಸ್ಟರ್ ಗಮನಕ್ಕೂ ನಾವು ಲೆಟರ್ ಕೊಟ್ಟಿದ್ದೀವಿ, ಒಂದು ಜಾಗ ಗುರುತಿಸಿದ್ದೇವೆ, ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಮತ್ತೆ ಇನ್ನೇನಂದ್ರೆ ನೀವು ಕೂಡ ಈಗ ನಮ್ಮ ವಿಪಕ್ಷಗಳು ಕೇಳಿದ್ರು, ಅದು ಶೇರು ಅದು ಎಲ್ಲ DCC bank ಇರೋದು ಅಷ್ಟೇ, ಎಲ್ಲ ಕಾನೂನು ಇರೋದು ಅಷ್ಟೇ. ನಮ್ಮ ಬ್ಯಾಂಕಿಂದ ಏನಂತಂದ್ರೆ ಟೈಮ್ ಸರಿಯಾಗಿತ್ತಂದ್ರೆ ನಮ್ಮ ಹೆಡ್ ಆಫೀಸಲ್ಲಿ ಈಗ ಲಲಿತಮ್ಮ ಗೊತ್ತಿದೆ, ಗೌರ್ಮೆಂಟ್ ಗ್ಯಾರಂಟಿ ಕೊಟ್ಟರೆ ಮಾತ್ರ ಸಾಲ ಕೊಡ್ತಾರೆ. ಹಂಗಾಗಿ ಒಂದೇ ಕಂತು ಕೊಡೋದಕ್ಕೂ ನಮಗೆ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ನಾವೆಲ್ಲ ಲೆಟರ್ ಬರ್ದೇವಿ. ಅದಕ್ಕೆ ದಯಮಾಡಿ ನಮ್ಮ ಬ್ಯಾಂಕಿನ ಒಳ್ಳೆ ಎಲ್ಲರೂ ಕೂಡ ಮುಂದಿನ ದಿನದಲ್ಲಿ ಒಂದು ಬಿಲ್ಡಿಂಗಿನ ಬಗ್ಗೆ ಮಾತ್ರ ನಾವೆಲ್ಲರೂ ಕೂಡ ನಮ್ಮ ನಿರ್ದೇಶಕರು ಸದಸ್ಯರು ಎಲ್ಲರೂ ಕೂಡ ಈಗ ಮಿನಿಸ್ಟರ್ ಗಮನಕ್ಕೆ ತಗೊಬಂದು ಲೆಟರ್ ಕೊಟ್ಟು ಒಂದ್ ಕಡೆ ಜಾಗನೂ ನೋಡಿದ್ದೀವಿ, ಜಾಗ ಮಾಡಿಸ್ಕೊಡ್ತೀವಿ ಅಂತ ಹೇಳಿದರು. ಹಂಗಾಗಿ ಒಂದು ಒಳ್ಳೆ ರೀತಿಯಲ್ಲಿ ನಿಮಗೂ ಬ್ಯಾಂಕ್ ಅಂತಂದ್ರೆ ಒಂದು ಮನೆ ಒಂದು ಇದಿದ್ದಂಗೆ ಎಲ್ಲ ಸದಸ್ಯರದ್ದು. ಈಗ ನಾಳೆ ಲಾಭ ಬಂದ್ರೆ ಎಲ್ಲ ಡ್ಯೂಟಿ ಬಂದ್ರೆ ಶಿವರುದ್ರವ್ರು ಹೇಳಿದ್ರು, ಶಿಕ್ಷಕ ಎಲ್ಲ ಅವ್ರ ಮನೆ ಒಂದೊಂದು ಚೇರು ಅದು ಇದು ಕೊಟ್ಟಾರಂತ ಅಂತೇಳಿ. ಆದ್ರೆ ನಮ್ಮ ಬ್ಯಾಂಕ್ ಹಂಗೆ ಬರಲಿ ಅಂತೇಳಿ ನಿಮ್ಮೆಲ್ಲ ಸಹಕಾರ ಇರ್ಬೇಕು ಅಂತ ನಾನು ನಿಮ್ಮೆಲ್ಲ.
ಇದೇ ಸಂದರ್ಭದಲ್ಲಿ ಷೇರುದಾರರ ಮಕ್ಕಳು SSLCಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿ ಪ್ರೋತ್ಸಾಹಿಸಲಾಯಿತು. ಈ ಸಭೆಯಲ್ಲಿ PLD ಬ್ಯಾಂಕಿನ ಎಲ್ಲ ಸದಸ್ಯರು ಹಾಗೂ ಷೇರುದಾರರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು.
Vijay Gowli, news12kannada, Soraba.